ಲೋಕಸಭಾ ಚುನಾವಣೆ ಸನ್ನಿಹಿತವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ನಾಯಕಿ priyanka gandhi ಅಬ್ಬರದ ಪ್ರಚಾರವನ್ನ ಮಾಡಿದ್ದಾರೆ. chitradurgaದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಕುರಿತಂತೆ priyanka gandhi ಮಾತನಾಡಿದ್ದಾರೆ. ರಾಜ್ಯದಲ್ಲಿ priyanka gandhi ಅಬ್ಬರದ ಪ್ರಚಾರ ಮಾಡಿದ್ದಾರೆ. chitradurgaದಲ್ಲಿ ಪ್ರಿಯಾಂಕಾ ಭರ್ಜರಿ ಮತಬೇಟೆಗಿಳಿದಿದ್ರು. ಸಮಾವೇಶದಲ್ಲಿ ಪ್ರಿಯಾಂಕಾ ಅಬ್ಬರದ ಭಾಷಣವನ್ನೇ ಮಾಡಿದ್ದಾರೆ. ಆ ಭಾಷಣದುದ್ದಕ್ಕೂ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಪ್ರಹಾರ ಮಾಡಿದ್ದಾರೆ priyanka gandhi. ರಾಜ್ಯದ ಗ್ಯಾರಂಟಿಯನ್ನ ಈ ಸಂದರ್ಭದಲ್ಲಿ ಪ್ರಿಯಾಂಕಾ ಹಾಡಿ ಹೊಗಳಿದ್ದಾರೆ.
ವಂದೇ ಮಾತರಂ.
ಕೇಳ್ಕೊಳ್ತಾ ಇದ್ದೀನಿ.
ಇವತ್ತಿನ ಈ ವೇದಿಕೆಯ ಮೇಲೆ ನಮ್ಮೆಲ್ಲರ
ದೀನದ ಮರಿತರ ಧ್ವನಿ ಸಿದ್ದರಾಮಯ್ಯನವರಿಗೆ, ಅನ್ನಭಾಗ್ಯದ ಅಧಿಕಾರ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಪಕ್ಷದ ಧ್ರುವತಾರೆ priyanka gandhi ಅವರಿಗೆ. priyanka gandhi ಜಿಂದಾಬಾದ್, priyanka gandhi, priyanka. ಸುಫಲ ಮಲಯಜ ಶೀತಲ ಸಸ್ಯ ಶ್ಯಾಮಲಾ ಮಾತರಂ ಶುಭ್ರಜೋತ್ಸ್ನ ಪುಲಕಿತಯಾಮಿನಿ ಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ.
ಈಗ ಸ್ವಾಗತ ಭಾಷಣ ಜಿಲ್ಲಾ ಉಸ್ತುವಾರಿ ಸಚಿವರಾದ
ಕೇಳ್ಕೊಳ್ತಾ ಇದ್ದೀನಿ.
कुछ सस्ता नहीं हुआ।
ಪೆಟ್ರೋಲ್ ರೇಟ್ 100 ರೂಪಾಯಿ ಮೇಲಾಗಿದೆ, ಡೀಸೆಲ್ 90 ರೂಪಾಯಿ ಮೇಲಾಗಿದೆ, ಗ್ಯಾಸ್ ಸಿಲಿಂಡರ್ ಎಲ್ಲ ನಾವು ಹೇಳ್ಬೇಕಾಗಿಲ್ಲ ಯಾವ ಮಟ್ಟಕ್ಕೆ ಹೋಗಿದೆ ಅಂತ. ಚಿನ್ನ, ಬೆಳ್ಳಿ ಪ್ರತಿ ಒಂದು ವಸ್ತುವಿನ ಬೆಲೆ ಇವತ್ತು ಆಕಾಶ ಮುಟ್ತಾ ಇದೆ.
आपका जीवन, आपके संघर्ष बढ़ रहे हैं, तरक्की नहीं हो रही है, मुश्किलें ज्यादा हो रही हैं।
ನೀವೆಷ್ಟೇ ಕಷ್ಟ ಪಡ್ತಾ ಇದ್ರು ಕಷ್ಟಗಳ ಮೇಲೆ ಕಷ್ಟ ಬರ್ತಾನೆ ಇದೆ. ನಿಮ್ಮ ಸಂಘರ್ಷ ಮಾತ್ರ ಹಾಗೇ ಇದೆ, ಕಷ್ಟಗಳು ಮಾತ್ರ ಜಾಸ್ತಿ ಆಗ್ತಾನೆ ಇದೆ.
मेरे किसान भाइयों के लिए मुश्किल बढ़ रही है, एमएसपी नहीं मिलता, जीएसटी हर सामान पर है, महंगाई की वजह से आप कमा नहीं पाते हैं।
ರೈತರು ಎದುರಿಸ್ತಿರುವಂತಹ ಕಷ್ಟ, ಮೊದಲನೇ ಕಷ್ಟ ಕನಿಷ್ಠ ಬೆಂಬಲ ದರ ನಿಮ್ಮ ಬೆಳೆಗಳಿಗೆ ಸಿಗದೆ ಇರೋದು. ನಂತರ GST ಆಗ್ಬೋದು, ಪ್ರತಿ ಒಂದು ವಿಷಯದಲ್ಲೂ ರೈತರು ಬಹಳಷ್ಟು ಕಷ್ಟ ಪಡ್ತಾ ಇದ್ದಾರೆ.
और इसके अलावा देश में एक अजीब सा सिलसिला शुरू हुआ है कि जो प्रधानमंत्री जी हैं और उनकी केंद्र की सरकार है, वो देश की सारी संपत्ति कुछ गिने चुने लोगों को दे रही है।
ಇಲ್ಲೊಂದು ವಿಚಿತ್ರವಾದ ಕೆಲಸ ನಡೀತಿದೆ. ಈ
उठाते हैं, आपके लिए आंदोलन करते हैं तो उनको दबाया जाता है।
ನಿಮ್ಮ ಪರವಾಗಿ ಯಾವುದೇ ವಿರೋಧ ಪಕ್ಷದ ನಾಯಕರು ಒಂದು ಧ್ವನಿ ಎತ್ತಿದ ತಕ್ಷಣ ಅವರ ಬಾಯನ್ನು ಮುಚ್ಚೋದಕ್ಕೆ ಹಲವಾರು ರೀತಿ ಪ್ರಯತ್ನಗಳು ಮಾಡ್ತಾರೆ.
कांग्रेस पार्टी के बैंक के खाते बंद किए, दो दो मुख्यमंत्रियों को जेल में डाल दिया, सब तमाम जितने भी विपक्ष के नेता हैं उन पे आरोप लगा लगा कर, उन पे छापा मार कर, उन पे केस लगाकर उनको कमजोर करने की कोशिश की है।
ನಮ್ ಕಾಂಗ್ರೆಸ್ ಪಾರ್ಟಿಯ ಬ್ಯಾಂಕ್ ಅಕೌಂಟ್ ನ ಸೀಸ್ ಮಾಡ್ತಾರೆ. ಇಬ್ರು ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ಇಬ್ರು ಮುಖ್ಯಮಂತ್ರಿಗಳನ್ನ ಅರೆಸ್ಟ್ ಮಾಡ್ತಾರೆ. ಎಲ್ಲಾ ವಿರೋಧ ಪಕ್ಷದ ನಾಯಕರುಗಳ ಮೇಲೆ ಕೇಸ್ಗಳು ಹಾಕೋದು, ರೇಡ್ಗಳು ಮಾಡಿಸೋದು, ಈ ರೀತಿ ಮಾಡಿ ನಮ್ಮ ಧ್ವನಿಯನ್ನ, ನಿಮ್ಮ ಪರ ನಾವೆತ್ತುವಂತಹ ಧ್ವನಿಯನ್ನ ನಿಲ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
और इस बीच प्रधानमंत्री मोदी जी एक स्कीम लाए, उसका नाम था इलेक्टोरल बॉन्ड्स। उसका मतलब था कि जो भी किसी भी राजनीतिक दल को चंदा देता है उसका नाम गुप्त रहना चाहिए।
ಈ ಒಂದು ಸ್ಕೀಮ್ ಬಗ್ಗೆ ಎಲ್ಲ ಓದೇ ಇರ್ತೀರಿ ದಿನಪತ್ರಿಕೆಗಳಲ್ಲಿ, ಎಲೆಕ್ಟೋರಲ್ ಬಾಂಡ್ ಸ್ಕೀಮ್ ಅಂತ. ಅಂದ್ರೆ ಜನ ಪಕ್ಷಗಳಿಗೆ, ರಾಜಕೀಯ ಪಕ್ಷಗಳಿಗೆ ಯಾವ ರೀತಿ ದುಡ್ಡನ್ನ ದಾನ ಮಾಡ್ತಿದ್ರು ಮುಂಚೆ, ಅದಕ್ಕೆ ಒಂದು ಸ್ಕೀಮ್ ತರ್ತಾರೆ. ಆದ್ರೆ ಈ ಸ್ಕೀಮ್ ಪ್ರಕಾರ ಏನು, ಈ ಒಂದು ದಾನ ಮಾಡಿದವರ ಹೆಸರುಗಳು ಮಾತ್ರ ಯಾರಿಗೂ ತಿಳಿಯೋದಿಲ್ಲ, ಸೀಕ್ರೆಟ್ ಆಗಿ ಮೇಂಟೈನ್ ಮಾಡಿದ್ರು.
सुप्रीम कोर्ट ने कहा कि यह स्कीम गलत है, इससे भ्रष्टाचार बढ़ेगा और जो सूची है जिस जिसने चंदा दिया है उसका नाम बाहर निकालो।
ಅವಾಗ ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಬಂದು ಹೇಳುತ್ತೆ, ಈ ಒಂದು ಸ್ಕೀಮ್ ಅಲ್ಲಿ ಏನೋ ತಪ್ಪಾಗ್ತಿದೆ, ಈ ರೀತಿ ಮುಚ್ಚಿಡೋ ಹಾಗಿಲ್ಲ, ಯಾರು ಎಷ್ಟು ಯಾವ ಪಕ್ಷಕ್ಕೆ ಕೊಟ್ಟಿದ್ದಾರೆ ಅದನ್ನ ತಂದು ಬಹಿರಂಗಪಡಿಸಿ ಅಂತ ನಮ್ಮ ಸುಪ್ರೀಂ ಕೋರ್ಟ್ ಹೇಳುತ್ತೆ.
जब ये लिस्ट बाहर निकली तो पता चला कि नरेंद्र
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.